ದಿನಾಂಕ 12-10-2025ರಂದು ಕೆಂಗೇರಿ ಉಪನಗರ ಒಳಗೆರೆಹಳ್ಳಿಯ ಶ್ರೀ ವೀರ ಆಂಜನೇಯ ಸ್ವಾಮಿ ಮತ್ತು ಮಾರಿಯಮ್ಮ ದೇವಿ ದೇವಸ್ಥಾನದ ಆವರಣದಲ್ಲಿ ಭಾನುವಾರ ಆಯೋಜಿಸಿದ್ದ ನೀರಾ ಸಿಪ್ ಉದ್ಯೋಗ ಮೇಳ ಬಹಳ ಅಚ್ಚುಕಟ್ಟಾಗಿ ನೆರವೇರಿತು. ವಿಜಯವಾಣಿ ಮಾಧ್ಯಮ ಹಾಗೂ ಈ ಸಂಜೆ ಹಾಗೂ ಡಿಡಿಯು ನ್ಯೂಸ್ ಸಹಯೋಗದಲ್ಲಿ ಈ ಉದ್ಯೋಗ ಮೇಳವನ್ನು ಆಯೋಜನೆ ಮಾಡಲಾಗಿತ್ತು. ಈ ಉದ್ಯೋಗ ಮೇಳದ ನೇತೃತ್ವವನ್ನು ನೀರಾ ಸಿಪ್ನ ಮುಖ್ಯಸ್ಥರಾದ ಸೈದಪ್ಪ ಕೆ ಗುತ್ತೇದಾರ್ ಅವರು ವಹಿಸಿಕೊಂಡಿದ್ದರು. ನೀರಾ ಸಿಪ್ ಉದ್ಯೋಗ ಮೇಳದಲ್ಲಿ ಉದ್ಯೋಗ ಪಡೆಯುವ ಸಲುವಾಗಿ ಯುವಕರು ಸೇರಿ ಹಲವು ಉದ್ಯೋಗ ಆಕಾಂಕ್ಷಿಗಳು ಅಪಾರ ಸಂಖ್ಯೆಯಲ್ಲಿ ಪಾಲ್ಗೊಂಡು ತಮ್ಮ ಹೆಸರನ್ನ ನೋಂದಾಯಿಸಿಕೊಂಡರು. ಉದ್ಯೋಗ ಮೇಳದ ಪ್ರಮುಖ ವಿಚಾರ ಎಂದರೆ, ಸ್ವಾಮಿ ದೇವಿಕಾನಂದ ಆಶ್ರಮದ ಮನುಕುಲದ ಮಹಾತಪಸ್ವಿ ಪವಾಡ ಪುರುಷರು ಪರಮಪೂಜ್ಯ ಸ್ವಾಮಿ ದೇವಿಕಾನಂದರವರು ಭಾಗವಹಿಸಿ ಉದ್ಯೋಗ ಮೇಳವನ್ನು ಉದ್ಘಾಟಿಸಿ ನಂತರ ನೀರಾ ಸಿಪ್ ಕುಡಿಯುವುದರಿಂದ ಆಗುವ ಪ್ರಯೋಜನಗಳ ಬಗ್ಗೆ ನೆರೆದಿದ್ದ ಜನರಿಗೆ ತಿಳಿ ಹೇಳಿದರು.
ಈ ನೀರಾ ಸಿಪ್ ಕಂಪ್ನಿ ಒಂದು ಬೃಹತ್ ಆಕಾರವಾಗಿ ಇಡೀ ಕರ್ನಾಟಕ ಅಷ್ಟೇ ಅಲ್ಲದೆ ಭಾರತ ದೇಶದಲ್ಲಿಯೂ ಬೆಳಗಬೇಕಂತ ನನ್ನ ಆಸೆ ಇದೆ. ಮುಖ್ಯವಾಗಿ ಈ ನೀರ ಬಗ್ಗೆ ನನಗೆ ತಿಳಿದಂಥ ನಾನು ನಿಮಗೆ ಎರಡು ಮಾತು ಹೇಳಬೇಕಂದ್ರೆ, ಇವತ್ತಿನ ದಿವಸ ಎಲ್ಲವೂ ಕಲುಷಿತವಾದಂಥ ವಾತಾವರಣ. ಹಾಲು ಹಾಲಾಗಿ ಉಳಿದಿಲ್ಲ, ನೀರು ನೀರಾಗಿಲ್ಲ, ಹಣ್ಣು ಹಣ್ಣಾಗಿ ಉಳಿದಿಲ್ಲ, ತರಕಾರಿ ತರಕಾರಿ ಇಲ್ಲ. ಯಾಕಂದರೆ ಎಲ್ಲದರಲ್ಲಿಯೂ ಔಷಧ ಮಿಶ್ರಿತ ಇದೆ, ತಮಗೆಲ್ಲರಿಗೂ ತಿಳಿದಿದ್ದಿದೆ. ಇಂಥ ಒಂದು ಸ್ಥಿತಿಯಲ್ಲಿ ಭಗವಂತ ನಮ್ಮ ಸೃಷ್ಟಿಗೆ ನೀಡಿದಂಥ ಕೆಲವೊಂದು ವಿಶೇಷತೆಗಳಿದ್ದಾವೆ. ಅದರಲ್ಲಿ ಈ ಕಲ್ಪವೃಕ್ಷ ಎಂಬುದೊಂದು ಮಹತ್ವದಾದಂಥ ಒಂದು ಮರ ಇದು. ಇದರಿಂದ ಈ ಹೊಂಬಾಳೆಯಿಂದ ನೇರವಾಗಿ ಯಾವುದೇ ಕಲ್ಮಶ ಇಲ್ಲದೆ, ಯಾವುದೇ ಮೆಡಿಷನ್ನು ಔಷಧ ಉಪಚಾರಗಳ ಮಿಕ್ಸ್ ಆಗದೇ ಮನುಷ್ಯನಿಗೆ ಆರೋಗ್ಯಕರವಾಗಿ ತಿಂದಂಥ ವಿಷ ಪದಾರ್ಥಗಳು ತನ್ನಿಂದ ತಾನೇ ಕರಗಿ ಮತ್ತೆ ಹೊಸ ಜೀವನದ ಚೈತನ್ಯ ನೀಡುಗೋಸ್ಕರ ಆ ರಸವನ್ನು ತೆಗೆದು ಇದು ಪ್ರತಿಯೊಬ್ಬ ನಾಗರಿಕರಿಗೂ ಮುಟ್ಟಿಸುವಂಥ ಕಾರ್ಯ ಈ ನೀರಾ ಸಿಪ್ ಕಂಪನಿ ಮಾಡ್ತಾ ಇದೆಯಲ್ಲ, ಅದಕ್ಕೆ ನಾವು ನೀವೆಲ್ಲರೂ ಭಾಳ ಹೆಮ್ಮೆ ಪಡಬೇಕಾದಂಥ ವಿಷಯ.
ಹಾಗೂ ಈ ಉದ್ಯೋಗ ಮೇಳದ ಕುರಿತಾಗಿ ಪ್ರಶಂಸೆ ವ್ಯಕ್ತಪಡಿಸುತ್ತಾ, ರೈತರ ದಿನದಂದು ರೈತರ ಉತ್ಪನ್ನವಾಗಿರುವ ನೀರಾ ಸಿಪ್ ಕುರಿತು ಎಲ್ಲರೂ ಈ ರೈತರ ಉತ್ಪನ್ನಕ್ಕೆ ಸಹಕಾರ ನೀಡಿ ಎಂದು ಹೇಳಿದರು. ಇದರ ಜೊತೆಗೆ ಈ ಉದ್ಯೋಗ ಮೇಳಕ್ಕೆ ಮುಖ್ಯ ಅತಿಥಿಗಳಾಗಿ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಉದ್ಯಮಿಗಳಾದ ಶ್ರೀ ಪ್ರಕಾಶ್ ರಾಮಹಳ್ಳಿ, ಕೆಂಗೇರಿ ಉಪನಗರ ದೇವಸ್ಥಾನ ಸಮಿತಿ ಅಧ್ಯಕ್ಷ ಮುನಿರಸಪ್ಪ ಹಾಗೂ ಗುರುಶ್ರೀ ಫಾರ್ಮರ್ ಪ್ರೊಡ್ಯೂಸರ್ ಕಂಪನಿ ಲಿಮಿಟೆಡ್ ನಿರ್ದೇಶಕ ಮಹೇಶ್ ಕುಮಾರ್, ಜೊತೆಗೆ ಎಸ್ಎಸ್ ಟಿವಿ ಹಾಗೂ ಬಿಗ್ ಸ್ಕ್ರೀನ್ ಸ್ಟುಡಿಯೋ ಮುಖ್ಯಸ್ಥರಾದಂತಹ ವಸಂತ್ ಕುಮಾರ್ ಮತ್ತಿತರರು ಭಾಗವಹಿಸಿ ಉದ್ಯೋಗ ಮೇಳಕ್ಕೆ ಮತ್ತಷ್ಟು ಮೆರುಗು ತುಂಬಿದ್ರು. ಹಾಗೂ ಉದ್ಯಮಿಗಳಾದ ಶ್ರೀ ಪ್ರಕಾಶ್ ರಾಮಹಳ್ಳಿರವರಿಂದ ನೀರಾ ಸಿಪ್ ವಿದ್ಯುತ್ ವಾಹನಗಳನ್ನು ಸಹ ಅನಾವರಣ ಮಾಡಿ ಚಾಲನೆ ನೀಡಲಾಯಿತು. ಈ ಮೂಲಕ ಉದ್ಯೋಗ ಹುಡುಕುತ್ತಿರುವವರಿಗೆ ನೀರಾ ಸಿಪ್ನಿಂದ ಒಂದು ಸುವರ್ಣ ಅವಕಾಶವನ್ನು ಕಲ್ಪಿಸಿಕೊಟ್ಟಂತಾಗಿತ್ತು. ಒಟ್ಟಾರೆಯಾಗಿ ನೀರಾ ಸಿಪ್ ಎಂಬ ಆರೋಗ್ಯಕರ ಪಾನೀಯದ ಉದ್ಯೋಗ ಮೇಳವು ಎಲ್ಲರ ಸಹಕಾರ ಹಾಗೂ ಸಹಯೋಗದೊಂದಿಗೆ ಯಶಸ್ವಿಯಾಗಿ ನೆರವೇರಿತು.